ನಮಸ್ಕಾರ, ನೀವು ನೋಡ್ತಾ ಇದ್ರ ಅಶ್ವವೇಗ ಸೂಪರ್ ಪ್ರೈಮ್. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಬುರುಡೆ ಪ್ರಕರಣಕ್ಕೆ ಕ್ಷಣಕ್ಕೊಂದು ತಿರುವು. ಸೌಜನ್ಯ ಮಾವನ ಕೈವಾಡ ಬಟಾ ಬಯಲು. ನಾಳೆ ಯೂಟ್ಯೂಬರ್ ಮನಾಫ್ಗೆ ಎಸ್ಐಟಿ ಗ್ರಿಲ್. ಖಗ್ರಾಸ ಚಂದ್ರಗ್ರಹಣಕ್ಕೆ ಕೌಂಟೌನ್. ಹಾಲಿನಂತೆ ಕಾಣುವ ಚಂದಿರ ರಕ್ತ ಸಿಕ್ತ ಅವತಾರ. ಭಾರತ ಸೇರಿ ಹಲವು ದೇಶಗಳಲ್ಲಿ ಸಂಪೂರ್ಣ ಗೋಚರ. ಸ್ಥಳೀಯ ಚುನಾವಣೆಗಳಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆ. ಸಿದ್ದು ಸರ್ಕಾರದ ಪರ ಖರ್ಗೆ ಬ್ಯಾಟಿಂಗ್. ನಾನು ಸೋತಾಗಲೂ ಮತಗಳ್ಳತನ ಆಗಿತ್ತು ಎಂದ ಎಐಸಿಸಿ ಅಧ್ಯಕ್ಷ. ವಿಧಾನ ಪರಿಷತ್ಗೆ ನಾಲ್ವರ ಹೆಸರು ನಾಮನಿರ್ದೇಶನ. ರಾಜ್ಯ ಸರ್ಕಾರದ ಪಟ್ಟಿಗೆ ರಾಜ್ಯಪಾಲರ ಗ್ರೀನ್ ಸಿಗ್ನಲ್. ಹೈಕಮಾಂಡ್ ಕೋಟಾದಡಿ ಆರತಿ ಜಕ್ಕಪ್ಪ ಆಯ್ಕೆ. ರಣಭೀಕರ ಮಳೆಗೆ ಪತ್ರಗುಟ್ಟಿದ ಪಂಜಾಬ್. ಯಮುನಾ ಆರ್ಭಟಕ್ಕೆ ತತ್ತರಿಸಿ ಹೋದ ದೆಹಲಿ. ಜಮ್ಮು ಕಾಶ್ಮೀರದಲ್ಲಿ ಉಕ್ಕಿ ಹರಿದ ರಾವಿ ಬಿಯಾಸ್. ಇನ್ನು ಮುಂಬರುವ ಲೋಕಲ್ ಬಾಡಿ ಎಲೆಕ್ಷನ್ ಅಂದರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ, ಗ್ರಾಮ ಪಂಚಾಯಿತಿ, ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ಬ್ಯಾಲೆಟ್ ಪೇಪರನ್ನು ಬಳಕೆ ಮಾಡಲು ರಾಜ್ಯ ಸರ್ಕಾರ ಸಿದ್ಧತೆಯನ್ನು ನಡೆಸಿಕೊಂಡಿದೆ. ಸಿದ್ದರಾಮಯ್ಯ ಸರ್ಕಾರದ ಈ ನಿರ್ಧಾರವನ್ನು ಎಐಸಿಸಿ ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಶ್ಲಾಘಿಸಿದ್ದಾರೆ. ಕಳೆದ ಬಾರಿ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಇವಿಎಂನಲ್ಲಿ ಮೋಸ ಆಗಿದೆ ಅನ್ನುವ ಆರೋಪವನ್ನು ಇದೇ ಸಂದರ್ಭದಲ್ಲಿ ಮಾಡಿದರು. ನಾನು ಎಲೆಕ್ಷನಲ್ಲಿ ಸೋತಾಗಲೂ ಕೂಡ ಮತಗಳ್ಳತನ ಆಗಿತ್ತು ಅಂತ ಹೇಳಿ ಖರ್ಗೆ ಅವರು ಹೊಸ ಬಾಂಬನ್ನು ಸಿಡಿಸಿದ್ದಾರೆ. ಇದರ ಜೊತೆಗೆ ಬಿಜೆಪಿ ನಾಯಕರ ವಿರುದ್ಧವೂ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ನೋಡ್ಕೊಂಬನ್ನಿ.
ಈ ಪೇಪರ್ಗೆ ನಾವು ಇವತ್ತೇ ಕೇಳ್ತಾ ಇಲ್ಲ.
ಸುಮಾರು 10-15 ವರ್ಷದಿಂದ ಬ್ಯಾಲೆಟ್ ಪೇಪರ್ ತರಬೇಕು, ಈ EVMದಾಗ ಮೋಸ ಆಗ್ತದೆ, ಮೋಸ ಆಗ್ತದೆ ಅಂತ ಹೇಳಿ ಅದ್ರದ್ದು ನಾವು ಚಳವಳಿ ಮಾಡಿದ್ವಿ. ನಾವು ಚಳವಳಿ ಮಾಡಾಗ ನಾವು ಸರಿ ಇರೋದಿಲ್ಲ. ಇವ್ರು ಯಾರ ಹೇಳೋರು EVM ಇರಬೇಕು ಅಂತನವರು, ಅವ್ರು ಈಗ ಹೇಳ್ತಾರೆ ಇದು ಸರಿ ಇದೆ, ನೀವು ಯಾಕೆ ವಿರುದ್ಧ ಮಾಡ್ತೀರಿ ಹಂಗಾಗಿ. ಸೊ ಅದಕ್ಕಾಗಿ ಬ್ಯಾಲೆಟ್ ಪೇಪರ್ ತಂದ ಮೇಲೆ ಅದು ಆಸ್ ಎಕ್ಸ್ಪೆರಿಮೆಂಟ್ ಈಗ ರಾಜ್ಯದಲ್ಲಿ ಇದನ್ನು ಪಂಚಾಯತ್ ಲೆವೆಲ್ನಲ್ಲಿ ಮತ್ತು ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ನಲ್ಲಿ, ಮುನ್ಸಿಪಾಲ್ಟಿಯಲ್ಲಿ ಇದ್ರದ್ದು ಮಾಡ್ತಾ ಇದ್ದಾರೆ. ಇದು ಗುಂಪು ಪೇಪರ್ಗೆ ನಾವು.
136. ಈಗ ನಾನು ನಾಳೆನೋ ನಾಳಿದ್ದೋ ಕಾನೂನು ತಂದು ತೋರಿಸ್ತೀನಿ.
ಸುಮ್ಮನೆ ಈಗ ಬಂದಿದೆ.
ಬಿಜೆಪಿಯವರು ಯಾಕೆ ಮಾಡಿದ್ರು?
ಇರೋದೇ ಇಬ್ಬರು ಇದೀವಿ
ಬಿಜೆಪಿಯವರು ಅದನ್ನ ಆಕ್ಟ್ ಮಾಡ್ಬೇಕಾದ್ರೆ ಲೋಕಲ್ ಬಾಡೀಸ್ ಅಲ್ಲಿ ಬ್ಯಾಲೆಟ್ ಆರ್ EVM ಅಂತ ಮಾಡಿದ್ರೆ ಯಾಕೆ ಮಾಡಿದ್ರು?
ಸರ್. ಲೋಕ ಈ ಕಡೆ ತೋರಿ ಸರ್. ಆನಂದ್ ಸರ್.
ಬ್ಯಾಲೆಟ್ ತಪ್ಪೇನಿದೆ?
ರಾಜ್ಯ.
ನೋಡಿ, ಒಂದು ಕಡೆ ಬ್ಯಾಲೆಟ್ ಪೇಪರನ್ನು ತರಬೇಕು ಅಂತ ರಾಜ್ಯ ಸರ್ಕಾರ ಮುಂದಾಗಿದೆ. ಮೊನ್ನೆ ಕ್ಯಾಬಿನೆಟ್ನಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಇದಕ್ಕೆ ಬಿಜೆಪಿ ನಾಯಕರ ವಿರೋಧ ಇದ್ದೇ ಇದೆ. ಆದರೂ ಕೂಡ ಕಾಂಗ್ರೆಸ್ ನಾಯಕರ ವಾದ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಏನು ಅಂತ ಹೇಳಿದ್ರೆ, ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮತಗಳ್ಳತನ ಆಗಿತ್ತು. ಇದೇ ಕಾರಣಕ್ಕಾಗಿ ನಮಗೆ ಈ EVM ಆಗಿರಬಹುದು, ಚುನಾವಣಾ ಆಯೋಗ ಆಗಿರಬಹುದು, ಇದರ ಮೇಲೆ ನಂಬಿಕೆ ಇಲ್ಲ. ಹೀಗಾಗಿ ನಾವು ಬ್ಯಾಲೆಟ್ ಪೇಪರನ್ನು ನೆಕ್ಸ್ಟ್ ಸ್ಥಳೀಯ ಚುನಾವಣೆಗಳಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ AICC ಅಧ್ಯಕ್ಷರು ರಿಯಾಕ್ಟ್ ಮಾಡ್ತಾರೆ. ರಿಯಾಕ್ಟ್ ಮಾಡುವಂತಹ ಸಂದರ್ಭದಲ್ಲಿ ಒಂದಿಷ್ಟು ಆರೋಪವನ್ನು ಕೂಡ ಮಾಡ್ತಾರೆ. ನೋಡಿ, ಅವರು ಏನಂತ ಹೇಳಿದ್ರೆ, ಕಳೆದ ಬಾರಿ ಅಂದರೆ ಈ ಹಿಂದೆ 2019ರಲ್ಲಿ AICC ಅಧ್ಯಕ್ಷರು, ಅಂದರೆ ಈಗಿನ AICC ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಆಗ ಲೋಕಸಭಾ ಚುನಾವಣೆಯಲ್ಲಿ ಸೋತಿರ್ತಾರೆ 2019ರಲ್ಲಿ. ಆಗ ಮತಗಳ್ಳತನ ಆಗಿತ್ತು ಆ ಎಲೆಕ್ಷನಲ್ಲಿ, ನನ್ನ ಕಣ್ಣೆದುರೇ ಮೋಸ ಆಗಿದೆ ಅಂತ ಹೇಳಿ ವಾಗ್ದಾಳಿ ನಡೆಸ್ತಾರೆ. ಅಂದರೆ ಅವರೇ ಸ್ವತಃ ಆರೋಪವನ್ನು ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ DCM DK Shivakumar ಅವರು ಕೂಡ ರಿಯಾಕ್ಟ್ ಮಾಡಿದರು, ನೀವು ಕೂಡ ಕೇಳಿಸ್ಕೊಂಡ್ರಿ. BJPಯವರೇ ಬ್ಯಾಲೆಟ್ ಪೇಪರ್ ಕಾನೂನು ತರಲು ಮುಂದಾಗಿದ್ರು. ಅಂದರೆ ಈ ಹಿಂದೆ LK ಅಡ್ವಾಣಿಯವರು ಕೂಡ EVM ಅನ್ನು ವಿರೋಧಿಸಿದ್ರು, ಜೊತೆಗೆ EVM ಬೇಡ, ಬ್ಯಾಲೆಟ್ ಪೇಪರನ್ನು ತನ್ನಿ ಅಂತ ಹೇಳಿದರು, ಅದನ್ನು ಉಲ್ಲೇಖಿಸಿದರು. ಈ ಎಲ್ಲ ಆರೋಪ ಟೀಕೆ ಒಂದು ಕಡೆ ಆದರೆ ಇವತ್ತು ವಿಜಯೇಂದ್ರ ಅವರು ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಮತ್ತೊಂದು ಕಡೆ ಸಾಕಷ್ಟು ಅರಸಾಹಸ, ಜಟಾಪಟಿ, ಓಕೆ not okay ಅಂತ ಆಗಿ ವಿಧಾನ ಪರಿಷತ್ಗೆ 4 ಸ್ಥಾನಗಳಿಗೆ ನಾಮನಿರ್ದೇಶನ ಮಾಡಲು ರಾಜ್ಯ ಸರ್ಕಾರ ಕಳಿಸಿದಂಥ ಪಟ್ಟಿಗೆ ರಾಜ್ಯಪಾಲರು ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದ್ದಾರೆ.
ಕೆಪಿಸಿಸಿ ಮಾಧ್ಯಮ ವಿಭಾಗದ ಅಧ್ಯಕ್ಷರು ಮುಖ್ಯವಾಗಿ ರಮೇಶ್ ಬಾಬು ಅವರು ಕೂಡ ಈ ಹೆಸರಿದೆ, ರಮೇಶ್ ಬಾಬು ಅವರ ಹೆಸರಿದೆ. ಅದೇ ರೀತಿಯಾಗಿ ಡಾಕ್ಟರ್ ಆರತಿ ಕೃಷ್ಣ, FH Jakkappanavar, Shivakumar K ಅವರ ಹೆಸರುಗಳು ಈಗ ಓಕೆ ಆಗಿದೆ, ಫೈನಲ್ ಕೂಡ ಆಗಿದೆ. ಮುಂದಿನ 6 ವರ್ಷಗಳ ಅವಧಿಗೆ ಪರಿಷತ್ ಸದಸ್ಯರಾಗಿ ಆಯ್ಕೆ ಆಗಿದ್ದಾರೆ. ರಮೇಶ್ ಬಾಬು ಅವರು ಮಾತ್ರ 2026ರ ಜುಲೈವರೆಗೆ ಅವರ ಅಧಿಕಾರದ ಅವಧಿ, ಅಂದರೆ ರಮೇಶ್ ಬಾಬು ಅವರ ಅಧಿಕಾರದ ಅವಧಿ ನೆಕ್ಸ್ಟ್ ವರ್ಷ ಮಾತ್ರ ಇರುತ್ತೆ. ಅಂದರೆ 2020 2026 ಜುಲೈ 21ನೇ ತಾರೀಕುವರೆಗೂ ಅವರ ಅಧಿಕಾರದ ಅವಧಿ ಇರುತ್ತೆ. ಇನ್ನು ಉಳಿದವರು ಯಾರಿದ್ದಾರಲ್ವ ಅವರೆಲ್ಲರ ಅಧಿಕಾರ ಅವಧಿ 6 ವರ್ಷಗಳಿರುತ್ತೆ. ಮುಖ್ಯವಾಗಿ ಇಲ್ಲಿ ಕೋಟಾವನ್ನು ಗಮನಿಸಬೇಕಾಗುತ್ತೆ. ಅಂದರೆ ಯಾರ್ಯಾರು ಯಾವ ಯಾವ ಕೋಟಾದಲ್ಲಿ, ಸಿದ್ದರಾಮಯ್ಯನವರ ಕೋಟಾದಲ್ಲಿ ಯಾರಾದರೂ, DK Shivakumar ಅವರ ಕೋಟಾದಲ್ಲಿ ಯಾರಾದರೂ, ಹೈಕಮಾಂಡ್ ಕೋಟಾದಲ್ಲಿ ಯಾರಾದರೂ ಅಂತ ನೋಡೋದಾದರೆ ಜಕ್ಕಪ್ಪ ಮತ್ತು ಆರತಿ ಕೃಷ್ಣ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕೋಟಾದ ಅಭ್ಯರ್ಥಿಗಳಂತೆ. ಅದೇ ರೀತಿಯಾಗಿ CM ಕಡೆಯಿಂದ ಅಂದರೆ ಸಿದ್ದರಾಮಯ್ಯನವರ ಕೋಟಾದ ಅಡಿಯಲ್ಲಿ ರಮೇಶ್ ಬಾಬು ಅವರು, ಪತ್ರಕರ್ತ ಶಿವಕುಮಾರ್ ಅವರು ಆಯ್ಕೆಯಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ನೋಡಿ, ಈ ಹಿಂದೆಯೂ ಕೂಡ 4 ಮಂದಿಯ ಹೆಸರನ್ನ ಕಾಂಗ್ರೆಸ್ ಹೈಕಮಾಂಡ್ ಫೈನಲ್ ಮಾಡಿ ಕಳಿಸಿತ್ತು. ಇನ್ನೇನು ರಾಜ್ಯಪಾಲರ ಅಂಕಿತಕ್ಕೆ ಕಳಿಸ್ಬೇಕಿತ್ತು. ಬಟ್ ಕಾಂಗ್ರೆಸ್ನಲ್ಲಿ ಒಂದಿಷ್ಟು ವಿರೋಧ ವ್ಯಕ್ತವಾಯಿತು ಆರಂಭದಲ್ಲಿ. ಅಂದರೆ ನಾವು ಹೇಳಿದವ್ರಿಗೆ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಒಂದಿಷ್ಟು ವಿರೋಧ ಕಾಂಗ್ರೆಸ್ನಲ್ಲಿ ಸೃಷ್ಟಿಯಾಗಿತ್ತು. ಅದಕ್ಕೆ ಆ ಪಟ್ಟಿಗೆ ಬ್ರೇಕನ್ನು ಹಾಕಲಾಗಿ ಮತ್ತೊಮ್ಮೆ ಕಾಂಗ್ರೆಸ್ ಅಂದರೆ ರಾಜ್ಯ ಕಾಂಗ್ರೆಸ್ ನಾಯಕರು DCM DK Shivakumar ಅವರು, ಸಿದ್ದರಾಮಯ್ಯನವರು ಸೇರಿದಂತೆ ಒಂದಿಷ್ಟು ಹೆಸರುಗಳನ್ನು ಮತ್ತೆ ಕಳಿಸಿದರು. ಕಾಂಗ್ರೆಸ್ ಹೈಕಮಾಂಡ್ ಈಗ 4 ಹೆಸರುಗಳನ್ನು ಫೈನಲ್ ಮಾಡಿದೆ. ಈಗಾಗಲೇ ಹೆಸರು ಕೂಡ ಫೈನಲ್ ಆಗಿತ್ತು, ಮೊನ್ನೆ ತಾನೇ ಬಂದಿತ್ತು. ಈಗ ಇವತ್ತು ಮಾತ್ರ ರಾಜ್ಯಪಾಲರು ಗ್ರೀನ್ ಸಿಗ್ನಲ್ ಅಂದರೆ ಆ ಹೆಸರುಗಳಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಓಕೆ ಆಗಿದೆ. ಮುಂದಿನ 6 ವರ್ಷಗಳ ಕಾಲ ಇವರು MLCಗಳಾಗಿರ್ತಾರೆ. ಇನ್ನು ವಿಶ್ವವಿಖ್ಯಾತ ಮೈಸೂರು ದಸರಾ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ವಿಜೇತೆ ಸಾಹಿತಿ ಬಾನು ಮುಸ್ತಾಕ್ ಆಹ್ವಾನಿಸಿದ್ದನ್ನ ಪ್ರಶ್ನಿಸಿ ಪ್ರತಾಪ್ ಸಿಂಹ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಅಂದರೆ ರಾಜ್ಯ ಸರ್ಕಾರದ ಈ ನಿರ್ಧಾರಕ್ಕೆ ತಡೆ ನೀಡಬೇಕು ಅಂತ ಹೇಳಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು DK Shivakumar ಅವರು ರಿಯಾಕ್ಟ್ ಮಾಡಿದರು. ನೋಡಿ, ಬಿಜೆಪಿಯವರು ಪ್ರತಾಪ್ ಸಿಂಹರನ್ನ ಕಿತ್ತು ಬಿಸಾಕಿದ್ದಾರೆ, ಆತ ನಾನು ಬದುಕಿದ್ದೀನಿ ಅಂತ ತೋರಿಸ್ಕೊಳ್ಳಿಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ. ಬಿಜೆಪಿಯವರಿಗೆ ಬೇರೆ ಯಾವುದೇ ರೀತಿಯ ವಿಚಾರಗಳಿಲ್ಲ. ಹಾಗಿದ್ರೆ ಮೇಕೆದಾಟು, ಮಹದಾಯಿ, ಕೃಷ್ಣ ಯೋಜನೆಗಳಿಗೆ ಕೇಂದ್ರದಿಂದ ಅನುಮತಿಯನ್ನು ಕೊಡಿಸ್ಲಿ ಅಂತ ಸವಾಲು ಹಾಕಿದ್ರು ನೋಡಿ.
ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಪಾಪ ಅವ್ನ್ ರಾಜಕೀಯ, ಅವನ್ನ ಬಿಜೆಪಿ ಕಿತ್ತಾಕ್ಬಿಟ್ಟಿದ್ದಾರೆ.
ಸ್ವಲ್ಪ ಡೌನ್ ಮಾಡಿ ಮೊಬೈಲ್ ಹಿಂದೆ ತಗೊಂಡು.
ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಏನ್ ತೊಂದ್ರೆ? ಕೋರ್ಟ್ ಇದೆ, ಕೋರ್ಟ್ ಏನ್ ಹೇಳ್ತದೋ ಅಂತ ಕೇಳೋಣ. ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಪಾಪ ಅವ್ನ್ ರಾಜಕೀಯ, ಅವನ್ನ ಬಿಜೆಪಿ ಕಿತ್ತಾಕ್ಬಿಟ್ಟಿದ್ದಾರೆ.
ನೋಡಿ, ಮತ್ತೊಂದು ಕಡೆ ಈ ದಸರಾ ಉದ್ಘಾಟನೆಗೆ ಸಂಬಂಧಪಟ್ಟಂತೆಯೂ ಕೂಡ ಈ ಧರ್ಮದಂಗಲ್ ಆರಂಭ ಆಗಿದೆ. ಒಂದು ಕಡೆ ವಿಶ್ವವಿಖ್ಯಾತ ದಸರಾ ನಾಡ ಹಬ್ಬ, ಸಾಂಸ್ಕೃತಿಕ ಹಬ್ಬ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಬಟ್ ಈ ಬಾರಿಯ ದಸರಾ ಏನಾಗಿದೆ ಅಂದರೆ ವಿವಾದದ ಸ್ವರೂಪವನ್ನು ಪಡೆದುಕೊಂಡಿದೆ. ಎಲ್ಲರೂ ಖುಷಿ ಖುಷಿಯಿಂದ ದಸರಾವನ್ನು ಆಚರಣೆ ಮಾಡಬೇಕಿತ್ತು. ಬಟ್ ಈ ಬಾರಿಯ ದಸರಾದಲ್ಲಿ ಒಂದಿಷ್ಟು ವಿವಾದ ಸೃಷ್ಟಿಯಾಗ್ಬಿಟ್ಟಿದೆ. ಇದೇ ಈ ವಿವಾದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಬಾನು ಮುಸ್ತಾಕ್ ಅವರನ್ನು ಆಯ್ಕೆ ಮಾಡಿದ್ದು ದಸರಾ ಉದ್ಘಾಟನೆಗೆ. ಬಾನು ಮುಸ್ತಾಕ್ರ ಆಯ್ಕೆಗೆ ಬಿಜೆಪಿ ನಾಯಕರು ಒಂದು ಕಡೆ ಹೇಳ್ತಾರೆ ನಮ್ಮ ವಿರೋಧ ಇಲ್ಲ, ಅಂದರೆ ಅವರು ಮುಸ್ಲಿಂ ಅನ್ನುವ ಕಾರಣಕ್ಕೆ ನಾವು ವಿರೋಧಿಸ್ತಾ ಇಲ್ಲ, ಆದರೆ ಅವರಿಗೆ ಭುವನೇಶ್ವರಿ ಬಗ್ಗೆ ನಂಬಿಕೆ ಇಲ್ಲ, ಹೀಗಾಗಿ ಅವರಿಗೆ ಚಾಮುಂಡೇಶ್ವರಿಯ ಬಗ್ಗೆಯೂ ಕೂಡ ನಂಬಿಕೆ ಇರಲ್ಲ, ಅಂಥವರಿಂದ ಯಾವ ಕಾರಣಕ್ಕೆ ಉದ್ಘಾಟನೆ ಮಾಡಿಸ್ಬೇಕು ಅನ್ನುವ ಪ್ರಶ್ನೆ. ಇದರ ಜೊತೆಗೆ ಈ ನಿರ್ಧಾರ ಇದೆಯಲ್ವಾ, ಬಾನು ಮುಸ್ತಾಕ್ ಅವರಿಂದಲೇ ದಸರಾವನ್ನು ಉದ್ಘಾಟಿಸುವಂಥ ನಿರ್ಧಾರ ಇದೆಯಲ್ವಾ, ರಾಜ್ಯ ಸರ್ಕಾರದ ನಿರ್ಧಾರ, ಈ ನಿರ್ಧಾರಕ್ಕೆ ಹೈಕೋರ್ಟ್ ತಡೆಯನ್ನು ಕೊಡಬೇಕು ಅಂತ ಪ್ರತಾಪ್ ಸಿಂಹ ಅವರು ನಿನ್ನೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ರಿಯಾಕ್ಟ್ ಮಾಡ್ತಾ, ಹೈಕೋರ್ಟೇ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಬಿಡಿ, ಬಟ್ ಬಿಜೆಪಿಯವರು ಧರ್ಮ ರಾಜಕಾರಣ ಮಾಡ್ತಾ ಇದ್ದಾರಪ್ಪ, ಧರ್ಮದ ವಿಚಾರದಲ್ಲಿ ರಾಜಕೀಯ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ರು. ಇವತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ DCM DK Shivakumar ಅವರು ಕೂಡ ರಿಯಾಕ್ಟ್ ಮಾಡಿದರು. ಮುಖ್ಯವಾಗಿ ಪ್ರತಾಪ್ ಸಿಂಹ ವಿರುದ್ಧ ವಾಗ್ದಾಳಿ ನಡೆಸಿದ್ದು. ಏನಂತ ಹೇಳಿದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಂದರೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಪ್ರತಾಪ್ ಸಿಂಹಗೆ ಮೈಸೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಸಿಗಲಿಲ್ಲ. ಇದನ್ನು ಶಿವಕುಮಾರ್ ಅವರು ಕಿತ್ತು ಬಿಸಾಕಿದ್ದಾರೆ, ನಾನು ಬದುಕಿದ್ದೀನಿ ಅನ್ನುವ ಕಾರಣಕ್ಕಾಗಿ ಪ್ರತಾಪ್ ಸಿಂಹ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಕಿಡಿಕಾರಿದರು DCM DK Shivakumar ಅವರು. ಇನ್ನು ಪದ್ಮಭೂಷಣ ಪುರಸ್ಕೃತೆ ಸಾಲುಮರದ ತಿಮ್ಮಕ್ಕ ಅವರ ಆರೋಗ್ಯದಲ್ಲಿ ಅನಾರೋಗ್ಯ ಅಂದರೆ ಆರೋಗ್ಯದಲ್ಲಿ ಒಂದಿಷ್ಟು ಏರುಪೇರಾಗಿದೆ. ಇದೇ ಕಾರಣಕ್ಕಾಗಿ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ಮುಂದುವರಿತಾ ಇದೆ. ಇವತ್ತು ಅರಣ್ಯ ಸಚಿವರಾಗಿರುವಂಥ ಈಶ್ವರ್ ಖಂಡ್ರೆ ಅವರು ಆರೋಗ್ಯ ವಿಚಾರಿಸಿದರು, ವೈದ್ಯರಿಂದ ಮಾಹಿತಿಯನ್ನು ಪಡೆದುಕೊಂಡರು, ಚಿಕಿತ್ಸಾ ವೆಚ್ಚವನ್ನು ರಾಜ್ಯ ಸರ್ಕಾರವೇ ಭರಿಸೋದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಸಾಲುಮರದ ತಿಮ್ಮಕ್ಕ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ, ಗಮನಿಸ್ತಾ ಇರ್ಬೋದು. ಅಪೋಲೋ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ಮುಂದುವರಿತಾ ಇದೆ, ಜಯನಗರದ ಆಸ್ಪತ್ರೆ. ಇವತ್ತು ಈಶ್ವರ್ ಖಂಡ್ರೆ ಅವರು, ಅರಣ್ಯ ಸಚಿವರು, ಆಸ್ಪತ್ರೆಗೆ ಭೇಟಿ ನೀಡಿದರು, ಮಾತನಾಡ್ತಿದ್ದಾರೆ. ಸದ್ಯಕ್ಕೆ ಆರೋಗ್ಯ ಸ್ಥಿರವಾಗಿದೆ ಅಂತ ಗೊತ್ತಾಗ್ತಾ ಇದೆ.
ಸಾಲು ಮರದ ತಿಮ್ಮಕ್ಕ ಅವರ ಆರೋಗ್ಯ ಸ್ಥಿರವಾಗಿದೆ. ರಾಜ್ಯ ಸರ್ಕಾರದ ಚಿಕಿತ್ಸಾ ವೆಚ್ಚ ಅಂದರೆ ರಾಜ್ಯ ಸರ್ಕಾರವೇ ಅವರ ಚಿಕಿತ್ಸೆಗೆ ಎಷ್ಟು ವೆಚ್ಚ ಆಗುತ್ತಲ್ವ ಅದೆಲ್ಲವನ್ನು ಕೂಡ ರಾಜ್ಯ ಸರ್ಕಾರವೇ ಭರಿಸುತ್ತೆ ಅಂತ ಹೇಳಿ ಮಾಹಿತಿಯನ್ನು ಕೊಟ್ಟರು. ಇದರ ಜೊತೆಗೆ ವೈದ್ಯರೊಂದಿಗೆ ಕೂಡ ಮಾಹಿತಿಯನ್ನು ಹಂಚ್ಕೊಂಡು ಅಂದರೆ ಪಡೆದುಕೊಂಡಿದ್ದಾರೆ. ಆರೋಗ್ಯದ ಅಪ್ಡೇಟನ್ನು ಹೇಗಿದೆ, ಏನು ಎತ್ತ ಅಂತ ಹೇಳಿ ತಿಳಿದುಕೊಂಡಿದ್ದಾರೆ. ಇನ್ನು ಸಾಲು ಮರದ ತಿಮ್ಮಕ್ಕ ನಮ್ಮ ಆಸ್ತಿ, ಎಷ್ಟೇ ಹಣ ಖರ್ಚಾದರೂ ನಾವೇ ನೋಡ್ತೇವೆ ಅಂತ ಹೇಳಿ ಈಶ್ವರ್ ಖಂಡ್ರೆ ಅವರು ಹೇಳಿಕೆಯನ್ನು ಕೊಟ್ಟರು. ಉಚಿತವಾಗಿ ಚಿಕಿತ್ಸೆಯನ್ನು ಕೊಡ್ತೀವಿ ಅಂತ ವೈದ್ಯರು ಒಂದು ಕಡೆ ಹೇಳ್ತಾ ಇದ್ದಾರೆ. ಹಲವಾರು ವರ್ಷಗಳಿಂದ ಚಿಕಿತ್ಸೆ ವೆಚ್ಚ ಚಿಕಿತ್ಸೆಯನ್ನು ಕೊಡ್ತಿದ್ದೀವಿ ಅಂತ ವೈದ್ಯರು ಹೇಳಿದ್ರು. ನೋಡಿ, ಒಂದು ಕಡೆ ಈಶ್ವರ್ ಖಂಡ್ರೆ ಅವರು ಚಿಕಿತ್ಸಾ ವೆಚ್ಚವನ್ನು ನಾವು ಭರಿಸ್ತೀವಿ ಅಂದರೆ ಸರ್ಕಾರ ಭರಿಸುತ್ತೆ ಅಂತ ಹೇಳಿದ್ರೆ, ವೈದ್ಯರು ಹೇಳ್ತಾ ಇದ್ದಾರೆ ಇಲ್ಲ ಇಲ್ಲ, ನಾವೇ ತುಂಬ ವರ್ಷಗಳಿಂದ ಫ್ರೀಯಾಗಿ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿ ವೈದ್ಯರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸದ್ಯ ಅವರ ಆರೋಗ್ಯ ಸುಧಾರಿಸಿದೆ ಅಂತ ಗೊತ್ತಾಗ್ತಾ ಇದೆ. ದೇಶದಾದ್ಯಂತ ವರುಣನ ಅಬ್ಬರ ಜೋರಾಗಿ ಇದೆ. ಇತ್ತ ಪಂಜಾಬ್ನಲ್ಲಿ ಭೀಕರ ಪ್ರವಾಹ ಉಂಟಾಗಿದೆ. ಬರೋಬ್ಬರಿ 46 ಮಂದಿ ಸಾವನ್ನಪ್ಪಿದ್ದಾರೆ. 3.87 ಲಕ್ಷಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. 2000ಕ್ಕೂ ಹೆಚ್ಚು ಗ್ರಾಮಗಳು ಜಲಾವೃತವಾಗಿದೆ. ಬಿಯಾಸ್ ಮತ್ತು ರಾವಿ ನದಿಗಳ ಪ್ರವಾಹ ಇದೆಯಲ್ವಾ, ಸಾಕಷ್ಟು ಅವಾಂತರಗಳನ್ನು ಸೃಷ್ಟಿ ಮಾಡಿದೆ. ಜಮ್ಮು ಕಾಶ್ಮೀರದಲ್ಲೂ ಅದೇ ರೀತಿ ಪ್ರವಾಹ ಉಂಟಾಗಿದೆ. ಬಾಕ್ರಾ, ಪೋಂಗ್ ಮತ್ತು ರಂಜಿತ್ ಸಾಗರ ಅಣೆಕಟ್ಟುಗಳಿಂದ ಬಿಡುಗಡೆ ಆಗಿರುವಂಥ ಹೆಚ್ಚುವರಿ ನೀರು ಪರಿಸ್ಥಿತಿಯನ್ನು ಮತ್ತಷ್ಟು ತೀವ್ರಗೊಳಿಸಿದೆ. ಹಲವು ಕಡೆ ಸಾವಿರಾರು ಜನರನ್ನು ಸ್ಥಳಾಂತರಗೊಳಿಸುವಂಥ ಪ್ರಯತ್ನ ಕೂಡ ಆಗ್ತಾ ಇದೆ. NDRF, ಸೇನೆ, BSF ಹಾಗೂ ಪೊಲೀಸರಿಂದ ರಕ್ಷಣಾ ಕಾರ್ಯಾಚರಣೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ, ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಇದರ ನಡುವೆ 200ಕ್ಕೂ ಹೆಚ್ಚು ಪರಿಹಾರ ಶಿಬಿರಗಳನ್ನು ಈಗಾಗಲೇ ಸ್ಥಾಪಿಸಲಾಗಿದೆ. ಇಲ್ಲಿ ಸಹ ಈಗಾಗಲೇ ಜನರಿಗೂ ಕೂಡ ಆಶ್ರಯವನ್ನು ಕೊಡಲಾಗ್ತಾ ಇದೆ. ಸೆಪ್ಟೆಂಬರ್ 9ನೇ ತಾರೀಕು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಭೇಟಿಯನ್ನು ಕೊಡ್ತಾರೆ ಅಂತ ಕೂಡ ಗೊತ್ತಾಗಿದೆ. ಇತ್ತ ರಾಷ್ಟ್ರ ರಾಜಧಾನಿ ದೆಹಲಿಯ ಸ್ಥಿತಿ ಕೂಡ ಬದಲಾಗಿ ದೊಡ್ಡದಾಗಿ ಏನು ಕೂಡ ಚೇಂಜ್ ಆಗಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಮಳೆ ಆಗ್ತಾ ಇದೆ. ಯಮುನಾ ನದಿ ಅಪಾರ ಮಟ್ಟದ ಅಂದರೆ ಅಪಾಯ ಮಟ್ಟದ ಮೀರಿ ನೀರು ಬರ್ತಾ ಇದೆ. ಸಾಕಷ್ಟು ಜಲಾವೃತ ಉಂಟಾಗ್ತಾ ಇದೆ, ಅವಾಂತರಗಳು ಸೃಷ್ಟಿ ಆಗ್ತಾ ಇದೆ, ರಸ್ತೆಗಳಿಗೆ ನೀರು ನುಗ್ತಾ ಇದೆ, ಜನರು ಓಡಾಡಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ವಿಮಾನ ಹಾರಾಟ ಕೂಡ ಸ್ಥಗಿತವಾಗಿದೆ. ಒಂದಿಷ್ಟು ಅವಾಂತರ ಸೃಷ್ಟಿಯಾಗಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ನಾರ್ತ್ ಅಂದರೆ ಉತ್ತರ ಭಾರತದ ಸಂಪೂರ್ಣವಾಗಿ ಈ ಪಂಜಾಬ್ ಆಗಿರ್ಬೋದು, ಜಮ್ಮು ಕಾಶ್ಮೀರ, ದೆಹಲಿ ಈ ಭಾಗದಲ್ಲಿ ಸಾಕಷ್ಟು ಮಳೆಯಾಗ್ತಾ ಇದೆ. ಪ್ರವಾಹ ಉಂಟಾಗಿದೆ. ಪ್ರವಾಹ ಉಂಟಾಗಿ ಎಲ್ಲೆಲ್ಲೂ ಕೂಡ ನೀವು ಕಣ್ಣು ಹಾಯಿಸಿದ ಕಡೆ ಎಲ್ಲ ಕೂಡ ನೀರೇ ಕಾಣಿಸ್ತಾ ಇದೆ. ಒಂದಿಷ್ಟು ಸಾಕಷ್ಟು ಜನರು ಮನೆಗಳನ್ನು ಕಳೆದುಕೊಂಡಿದ್ದಾರೆ, ಬೆಳೆಗಳನ್ನು ಕಳೆದುಕೊಂಡಿದ್ದಾರೆ, ರಸ್ತೆಯಲ್ಲಿ ನೀರು ನಿಂತಿದೆ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಲ್ವಾ, ಆ ಎಲ್ಲವೂ ಕೂಡ ದೆಹಲಿಯಲ್ಲಿ ಇರುವಂಥ ದೃಶ್ಯಾವಳಿಗಳು. ಇದೆಲ್ಲವೂ ಕೂಡ ಪಂಜಾಬ್ ಪ್ರಾಂತ್ಯದಲ್ಲಿ ಯಾವ ರೀತಿಯಾಗಿ ಪ್ರವಾಹ ಉಂಟಾಗಿದೆ ಅನ್ನುವ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀರಾ. ಇದೆಲ್ಲದರ ನಡುವೆ ಸೇನೆ ರಕ್ಷಣಾ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದೆ. ಈ ನಡುಗಡ್ಡೆಗಳಾಗ್ಬಿಟ್ಟಿರುತ್ತೆ, ಹಳ್ಳಿಗಳನ್ನು ನೀರು ಸುತ್ತುವರೆದಿರುತ್ತೆ. ಅಲ್ಲಿರುವಂಥ ಜನರನ್ನು ಈ ಪರಿಹಾರ ಶಿಬಿರಗಳಿಗೆ ಸ್ಥಳಾಂತರ ಮಾಡಬೇಕು. ಸೊ ಆ ರೀತಿಯ ಎಲ್ಲ ಕೆಲಸ ಆಗ್ತಾ ಇದೆ. ಬಟ್ ನಾರ್ತ್ ಸೈಡ್ ಅಂದರೆ ಉತ್ತರ ಭಾರತದಾದ್ಯಂತ ಸಾಕಷ್ಟು ಮಳೆ ಆಗ್ತಾ ಇದೆ. ನಮ್ಮಲ್ಲೂ ಕೂಡ ಮಳೆ ಆಗ್ತಾ ಇದೆ ಅಲ್ಲಲ್ಲಿ. ಬಟ್ ಈ ಮಟ್ಟಿಗಿನ ಪ್ರವಾಹ ಉಂಟಾಗಿಲ್ಲ. ನಮ್ಮ ಬೆಳಗಾವಿ ಆಗಿರ್ಬೋದು, ಬಾಗಲಕೋಟೆ ಈ ಭಾಗದಲ್ಲಿ ಮಳೆ ಆಗ್ತಾ ಇದೆ. ಅಥವಾ ಮಹಾರಾಷ್ಟ್ರದಲ್ಲಿ ಮಳೆ ಆಗೋ ಕಾರಣಕ್ಕಾಗಿ ಕೃಷ್ಣಾ ನದಿಯಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಆಗುತ್ತೆ. ನಮ್ಮಲ್ಲೂ ಕೂಡ ಪ್ರವಾಹದ ಸ್ಥಿತಿ ಉಂಟಾಗಿದೆ. ಬಟ್ ಈ ಮಟ್ಟಿಗೆ ಪ್ರವಾಹ ನಮ್ಮಲ್ಲಿ ಸದ್ಯಕ್ಕಿಲ್ಲ. ಬಟ್ ಕಂಪ್ಲೀಟಾಗಿ ಪಂಜಾಬ್ ಆಗಿರಬಹುದು, ಜಮ್ಮು ಕಾಶ್ಮೀರ, ದೆಹಲಿಯಲ್ಲಿ ಪ್ರವಾಹ ಉಂಟಾಗಿದೆ. ಇನ್ನು ಇಡೀ ವಿಶ್ವಕ್ಕೆ ರಷ್ಯಾದ ವಿಜ್ಞಾನಿಗಳು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ರಷ್ಯಾದ ವಿಜ್ಞಾನಿಗಳು ಕ್ಯಾನ್ಸರ್ ಲಸಿಕೆಯನ್ನು ಕಂಡುಹಿಡಿದಿದ್ದಾರೆ. ಲಸಿಕೆಯು ಅಪಾಯಕಾರಿ ಅಲ್ಲದ 4 ವೈರಸ್ಗಳ ಸಂಯೋಜನೆ ಮೂಲಕ ಕ್ಯಾನ್ಸರ್ ಕೋಶವನ್ನು ನಾಶ ಮಾಡುತ್ತಂತೆ. ಈಗಾಗಲೇ ಒಂದಿಷ್ಟು ಟ್ರಯಲ್ಸ್ ಆಗ್ತಾ ಇದೆ. ಒಂದು ವೇಳೆ ಏನಾದರೂ ಮನುಷ್ಯರ ಮೇಲೆ ಇದು 100ಕ್ಕೆ 100% ಪರಿಣಾಮಕಾರಿ ಅಂತ ಸಾಬೀತಾದರೆ ಕ್ಯಾನ್ಸರ್ ವಿರುದ್ಧ ಮನುಷ್ಯನ ಹೋರಾಟಕ್ಕೆ ಅತಿ ದೊಡ್ಡ ಜಯ ಸಿಕ್ಕಂತಾಗುತ್ತೆ. ನೋಡಿ, ವಿಶ್ವದಾದ್ಯಂತ ಸದ್ಯಕ್ಕೆ ಎಲ್ಲರ ಆತಂಕಕ್ಕೆ ಕಾರಣವಾಗಿರುವಂಥ ರೋಗ ಏನು? ಕ್ಯಾನ್ಸರ್. ಇದಕ್ಕೆ ಮದ್ದಿಲ್ಲ ಅಂತ ಹೇಳ್ತಾರೆ. ಬಟ್ ಈಗ ರಷ್ಯಾ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ ಇಡೀ ವಿಶ್ವಕ್ಕೆ. ಏನು ಅಂತ ಹೇಳಿದ್ರೆ, ಕ್ಯಾನ್ಸರ್ಗೆ ಲಸಿಕೆಯನ್ನು ಕಂಡುಹಿಡಿದಿದೆ. ಅಂದರೆ ಅಪಾಯಕಾರಿ ಅಲ್ಲದ 4 ವೈರಸ್ಗಳ ಸಂಯೋಜನೆಯ ಮೂಲಕ ಕ್ಯಾನ್ಸರ್ ಕೋಶಗಳನ್ನು ನಾಶ ಮಾಡುತ್ತಂತೆ ಈ ಲಸಿಕೆ. ಸದ್ಯ ಪ್ರೀ ಕ್ಲಿನಿಕಲ್ ಟ್ರಯಲ್ಗಳೆಲ್ಲವೂ ಕೂಡ ಯಶಸ್ವಿಯಾಗಿದೆ. ಇನ್ನು ಬಾಕಿ ಇರುವಂಥದ್ದು ಮನುಷ್ಯನ ಮೇಲಿನ ಪ್ರಯೋಗ ಮಾತ್ರ. If in case ಏನಾದರೂ ಮನುಷ್ಯನ ಮೇಲೆ ಈ ಪ್ರಯೋಗ ಯಶಸ್ವಿಯಾದರೆ, 100ಕ್ಕೆ 100% ಯಶಸ್ವಿಯಾದರೆ ಕ್ಯಾನ್ಸರ್ ವಿರುದ್ಧ ಹೋರಾಟಕ್ಕೆ ಇದೆಯಲ್ವಾ, ಹೋರಾಟ ಇದೆಯಲ್ವಾ, ಮನುಷ್ಯನ ಹೋರಾಟಕ್ಕೆ ಅತಿ ದೊಡ್ಡ ಜಯ ಸಿಕ್ಕಂತಾಗುತ್ತೆ. ಇನ್ನು ಜಪಾನ್ ಪ್ರಧಾನಿ ಶಿಗೇರು ಇಶಿಬಾ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಕಳೆದ ಜುಲೈನಲ್ಲಿ ನಡೆದಂಥ ಸಂಸತ್ತು ಚುನಾವಣೆಯಲ್ಲಿ LDP ಪಾರ್ಟಿಗೆ ಸೋಲುಂಟಾಗಿತ್ತು. 148 ಸ್ಥಾನಗಳ ಮೇಲ್ಮನೆಯಲ್ಲಿ ಬಹುಮತ ಸಾಬೀತುಪಡಿಸಲು ವಿಫಲವಾಗಿತ್ತು. ಇದೇ ಕಾರಣಕ್ಕಾಗಿ ಇದೀಗ ಪಕ್ಷದಲ್ಲೂ ಕೂಡ ಒಂದಿಷ್ಟು ಗೊಂದಲ ಉಂಟಾಗಿತ್ತು. ಇವರ ರಾಜೀನಾಮೆಗೆ ಪಕ್ಷದವರೇ ಒತ್ತಾಯಿಸಿದರು. ಸೊ ಈಗ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಜಪಾನ್ ಪ್ರವಾಸವನ್ನು ಕೈಗೊಂಡಿದ್ದರು. ಆ ಸಂದರ್ಭದಲ್ಲಿ ಪ್ರಧಾನಿಗಳಿಗೆ ಅದ್ಭುತವಾದ ಸ್ವಾಗತವನ್ನು ಕೂಡ ಕೋರಿದರು. ಬಟ್ ಅಲ್ಲಿ ಒಂದಿಷ್ಟು ರಾಜಕೀಯ ಬೆಳವಣಿಗೆ ಆಗಿದೆ. ಜಪಾನ್ ರಾಜಕೀಯದಲ್ಲಿ ಅಸ್ಥಿರತೆ ಉಂಟಾಗಿದೆ ಅಂತ ಗೊತ್ತಾಗ್ತಾ ಇದೆ. ಇಶಿಬಾ ಪ್ರಧಾನಿ ಹುದ್ದೆ ಮತ್ತು ಲಿಬರಲ್ ಡೆಮಾಕ್ರೆಟಿಕ್ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ರಾಜೀನಾಮೆ ಕೊಟ್ಟಿದ್ದಾರಂತೆ. ಇಶಿಬಾ 2024ರ ಅಕ್ಟೋಬರ್ನಲ್ಲಿ ಪ್ರಧಾನಿ ಹುದ್ದೆಗೆ, ಅಂದರೆ ಒಂದು ಕರೆಕ್ಟ್ ಎಕ್ಸಾಕ್ಟಾಗಿ ಒಂದು ವರ್ಷದ ಹಿಂದೆ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಿದರು. ಇನ್ನು ಜಪಾನ್ನಲ್ಲಿ ಇದುವರೆಗೂ ಯಾವ ಪ್ರಧಾನಿಯೂ ಕೂಡ ಸತತ 3 ವರ್ಷಗಳ ಕಾಲ ಅಧಿಕಾರದಲ್ಲಿ ಉಳಿದಿಲ್ಲ ಅನ್ನೋದು ವಿಶೇಷ. ನೋಡಿ, ಇದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಇಶಿಬಾ ಅವರು 2024 ಅಕ್ಟೋಬರ್ನಲ್ಲಿ, ನೆಕ್ಸ್ಟ್ ಅಕ್ಟೋಬರ್ ತಿಂಗಳಿದೆ, ಒಂದು ವರ್ಷ ಆಗ್ತಾ ಇತ್ತು, 11 ತಿಂಗಳಾಗಿತ್ತು. ಬಟ್ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಇಂಟ್ರೆಸ್ಟಿಂಗ್ ನೋಡಿ, ಇದುವರೆಗೂ ಯಾವ ಪ್ರಧಾನಿಯೂ ಕೂಡ ಜಪಾನ್ನಲ್ಲಿ ಸತತ 3 ವರ್ಷ ಅಧಿಕಾರದಲ್ಲಿ ಇರುವಂಥ ಉದಾಹರಣೆಯೇ ಇಲ್ಲವಂತೆ. ಇದು ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತೊಂದು ಕಡೆ ರಷ್ಯಾ ಮತ್ತು ಉಕ್ರೇನ್ ಸಂಘರ್ಷ ಮತ್ತಷ್ಟು ತಾರಕಕ್ಕೇರ್ತಾ ಇದೆ. ಉಕ್ರೇನ್ ಮೇಲೆ ರಷ್ಯಾ ಡ್ರೋನ್ಗಳ ಸುರಿಮಳೆಗೈತಾ ಇದೆ. ರಷ್ಯಾದ ರಣಭೀಕರ ದಾಳಿಗೆ ಶಿಶು ಸೇರಿದಂತೆ 3 ಸಾವನ್ನಪ್ಪಿದ್ದಾರೆ, 18 ಮಂದಿ ಗಾಯಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಉಕ್ರೇನ್ ರಾಜಧಾನಿ ಕೈವ್ನ ಬಳಿಯೂ ಕೂಡ ಒಂದಿಷ್ಟು ಅವಾಂತರ ಸೃಷ್ಟಿಯಾಗಿದೆ. ಬೆಂಕಿಗೆ ಆಹುತಿಯಾಗಿದೆ ಅಂಗಡಿಗಳು. ರಷ್ಯಾದ ಡ್ರೋನ್ ದಾಳಿಗೆ 16 ಅಂತಸ್ತಿನ ಅಪಾರ್ಟ್ಮೆಂಟ್ ಸೇರಿದಂತೆ 9 ಅಂತಸ್ತಿನ ಕಟ್ಟಡ ಉಡೀಸಾಗಿದೆ. ಉಕ್ರೇನ್ನ ಕೇಂದ್ರ ನಗರವಾಗಿರುವಂಥ ಕ್ರೆಮೆನ್ಚುಕ್ನಲ್ಲಿ ಡಜನ್ಗಟ್ಟಲೆ ಸ್ಫೋಟಗಳು ಸಂಭವಿಸಿದೆ. ಹಲವು ಪ್ರದೇಶಗಳಲ್ಲಿ ವಿದ್ಯುತ್ ಕಡಿತಗೊಂಡಿದೆ. 2022 ಫೆಬ್ರವರಿ ತಿಂಗಳಲ್ಲಿ ಉಕ್ರೇನ್ ರಷ್ಯಾ ಮೇಲೆ ಸಾಕಷ್ಟು ಪ್ರಮಾಣದ ಆಕ್ರಮಣ ನಡೆಸಿತ್ತು. ರಷ್ಯಾ ದಾಳಿಯಲ್ಲಿ ಸಾವಿರಾರು ಜನರು ಸಾವನ್ನಪ್ಪಿದ್ದಾರೆ. ಸದ್ಯ ಈ ಯುದ್ಧ ನಡೀತಾನೇ ಇದೆ. ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.